ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಈ ವಿಡಿಯೋದಲ್ಲಿ two in one dot blouse cutting ಮತ್ತು ಸ್ಟಿಚಿಂಗ್ನ ತಿಳಿಸ್ಕೊಡ್ತೀನಿ. ಏನಿದು two in one dot blouse ಅನ್ನೋದು ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಈ two in one dot blouse ಇದು ಏನು ಅಂದರೆ ನಿಮಗೆ ಪ್ರಿನ್ಸಸ್ ಕಟ್ ಟೈಪ್ ಇರುತ್ತೆ. ಪ್ರಿನ್ಸಸ್ ಕಟ್ ಟೈಪಲ್ಲಿ ನಾವು ಈ ಹಾರ್ಮೋಲ್ ಹತ್ರ ಬರುವಂಥ ಡಾಟು ಮತ್ತು ಸೆಂಟರ್ ಡಾಟು ಈ ಎರಡು ಪೀಸಸ್ನ ಕಟ್ ಮಾಡಿ ಸಪ್ರೇಟ್ ಸಪ್ರೇಟ್ ಪೀಸಸ್ನ ಜಾಯಿಂಟ್ ಮಾಡ್ತೀವಿ. ಬಟ್ ಈ ಟೂ ಇನ್ ಒನ್ ಡಾಟಲ್ಲಿ ಏನು ಅಂದರೆ ಈ ಡಾಟಿಂದ ಈ ಡಾಟ್ವರೆಗೂ ಜಾಯಿಂಟ್ ಒಂದೇ ಇರುತ್ತೆ, ಅದೇ two in one dot blouse. ಇದು ಫಸ್ಟ್ ನಿಮಗೆ ಕಟಿಂಗ್ನ ತೋರಿಸ್ಕೊಡ್ತೀನಿ, ನಂತರ ಸ್ಟಿಚಿಂಗ್ನ ತೋರಿಸ್ಕೊಡ್ತೀನಿ. ಬ್ಯಾಕ್ ಸೈಡ್ ಪಾರ್ಟುಗೆ ನಮಗೆ ನಾರ್ಮಲ್ ಫೋರ್ ಡಾಟ್ ಬ್ಲೌಸು ಮತ್ತು ಈ two in one dot blouse ಏನಿದೆ ಇದಕ್ಕೆ ವ್ಯತ್ಯಾಸ ತಿಳಿಸ್ಕೊಡ್ತೀವಿ, ನಾವು ಫಸ್ಟ್ ತಿಳ್ಕೊಳ್ಳಿ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು ಸೇಮ್ ಇರುತ್ತೆ, ಕ್ರಾಸ್ ಬೆಲ್ಟು ಸೇಮ್ ಇರುತ್ತೆ, ಸ್ಲೀವ್ಸು ಸೇಮ್ ಇರುತ್ತೆ, ಯಾವುದೇ ಬದಲಾವಣೆ ಇರೋದಿಲ್ಲ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಮಾತ್ರನೇ ಬದಲಾವಣೆ ಇರುತ್ತೆ, ಅದ್ರ ಬಗ್ಗೆ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಬ್ಯಾಕ್ ಸೈಡ್ ಪಾರ್ಟು ನಾನೊಂದು ಬೇರೆ ಸಪ್ರೇಟ್ ಪೀಸ್ನ ತೊಗೊಂಡಿದ್ದೀನಿ. ಇದು ನೋಡಿ, ನಿಮಗೇನಂದರೆ two in one dot blouse ಅದ್ರ ಬಗ್ಗೆ ಮಾತ್ರ ತಿಳಿಸ್ಕೊಡ್ತೀನಿ. ಮೆಜರ್ಮೆಂಟ್ಸು ಮತ್ತು ಬಾಡಿ ಮೆಜರ್ಮೆಂಟ್ಸ್ ಇಲ್ಲ ಅಳತೆ ಬ್ಲೌಸ ಇವ್ಯಾವ ಇವುಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಯಾವ ಇನ್ಫಾರ್ಮೇಷನ್ನು ಕೊಡ್ತಾಯಿಲ್ಲ. Two in one dot blouse ಅಂದರೆ ಏನು, ಅದು ಯಾವ ರೀತಿ ಕಟ್ ಮಾಡೋದು, ಯಾವ ರೀತಿ ಇರುತ್ತೆ, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಇಷ್ಟರ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಅಷ್ಟರ ಬಗ್ಗೆ ಮಾತ್ರನೇ ನೀವು ತಿಳ್ಕೊಳ್ಳಿ. ನಾರ್ಮಲಾಗಿ ನೀವು ಈ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಕೊಂಡಿರ್ತೀರ, ಅಳತೆ ಬ್ಲೌಸು ತೊಗೊಂಡು ಕಟ್ ಮಾಡಿದ್ರು ಓಕೆ, ಬಾಡಿ ಮೆಜರ್ಮೆಂಟ್ಸ್ಗೆ ಕಟ್ ಮಾಡಿದರು okay. Front side part cutting ಮಾಡೋದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ನ ತೊಗೊಂಡು ನಾರ್ಮಲಾಗಿ ನಾವು ಶೋಲ್ಡರು, ಬ್ಯಾಕ್ ಲೆಂತು ಮತ್ತು ಈ ಆರ್ಮೋಲ್ ರೌಂಡಿಂಗು, ಶೋಲ್ಡರು ಇವೆಲ್ಲವನ್ನು ಯಾವ ರೀತಿ ಆದರೆ ಮಾರ್ಕ್ ಮಾಡ್ಕೊಳ್ತೀವಿ ನಾರ್ಮಲ್ ಬ್ಲೌಸ್ ಕಟ್ ಮಾಡೋದಕ್ಕೆ, ಈ two in one dot blouse cut ಮಾಡೋದಕ್ಕೂ ಸೇಮ್ ಅದೇ ರೀತಿಯೇ ಕಂಪ್ಲೀಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಇದರಲ್ಲಿ ನೀವು ಕಂಪ್ಲೀಟಾಗಿ ನೋಡಿ, ನಿಮಗೇನು ಅಂಥ ಮೇಜರ್ ವ್ಯತ್ಯಾಸ ಏನು ಅನಿಸೋದಿಲ್ಲ, ಹಾಗಾಗಿ ಸಿಂಪಲಾಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಈ ರೀತಿ ನಾವು ಮಾರ್ಕಿಂಗ್ನ ಮಾಡ್ಕೊಂಡ ನಂತರ ಬ್ಯಾಕ್ ಸೈಡ್ ಲೆಂತು ಏನಿದೆ ಇದಕ್ಕೆ ಸ್ಟ್ರೈಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ತೀವಿ. ಇದು ಶೋಲ್ಡರು, ನೆಕ್ ಬಿಡ್ತು ಮತ್ತು ಡೀಪು ಎಷ್ಟಾದರೆ ಇರುತ್ತೋ ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಡೀಪ್ನ ಮಾರ್ಕ್ ಮಾಡ್ಕೊಳ್ತೀವಿ. ನಾರ್ಮಲ್ ಬ್ಲೌಸು ಏನು ಕಟಿಂಗ್ ಮಾಡ್ತೀವೋ ಮಾರ್ಕಿಂಗ್ ಮಾಡಿ ಸೇಮೇ ಇರುತ್ತೆ ಇವೆಲ್ಲವೂ. ಹಾಗಾಗಿ ಇವನ್ನ ನಾನು ನಿಮಗೆ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಸುಮ್ಮನೆ ಬೇಡದಿರೋ ವಿಚಾರ ಎಲ್ಲ ತಿಳಿಸ್ಕೊಟ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ನಿಮ್ಗೇನು ಇಂಪಾರ್ಟೆಂಟ್ ಬೇಕೋ ಆ ಇಂಪಾರ್ಟೆಂಟ್ ಮಾತ್ರನೇ ತಿಳಿಸ್ಕೊಡ್ತೀನಿ. ನಾರ್ಮಲಾಗಿ ಡಾಟ್ಸ್ ನಾವೇನು ಮಾರ್ಕ್ ಮಾಡ್ತೀವೋ ಸೇಮ್ ಅದೇ ರೀತಿಯೇ ಇದಕ್ಕೂ ಮಾರ್ಕ್ನ ಮಾಡ್ಕೊಳ್ಬೇಕು.
ಇದು ಅಳತೆ ಬ್ಲೌಸಲ್ಲಿ ನೀವು ಯಾವ ರೀತಿ ಮಾರ್ಕ್ ಮಾಡ್ತೀರೋ, ಇಲ್ಲ ಅಳತೆ ಬ್ಲೌಸ್ ತಗೊಂಡು ಅದರಲ್ಲಿ ಇರುವಂಥ ಮೆಜರ್ಮೆಂಟ್ಸ್ ಪ್ರಕಾರ ಯಾವ ರೀತಿ ಆದರೂ ಮಾರ್ಕ್ ಮಾಡ್ತೀರೋ ಅದೇ ರೀತಿ, ಇಲ್ಲ ಬಾಡಿ ಮೆಜರ್ಮೆಂಟ್ಸ್ಗೆ ಏನಾದರೂ ನೀವು ಮಾರ್ಕ್ ಮಾಡ್ತೀರಂದರೆ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ಕಂಪ್ಲೀಟಾಗಿ ಫ್ರಂಟ್ ಸೈಡ್ ಪಾರ್ಟ್ ಎಲ್ಲ ಸೇಮ್ ಇರುತ್ತೆ. ನಾರ್ಮಲ್ ಫೋರ್ ಡಾಟ್ ಬ್ಲೌಸ್ಗೂ ಇದಕ್ಕೂ ಒಂದು ಚಿಕ್ಕ ಚೇಂಜಸ್ ಮಾತ್ರ ಇರುತ್ತೆ, ಅದು ಅದ್ರ ಅದನ್ನು ಮಾತ್ರ ತಿಳಿಸ್ಕೊಡ್ತೀನಿ. ಎಲ್ಲ ಡಾಟ್ಸ್ನ ಈ ರೀತಿ, ಸಾರಿ ಈ ಮೇನ್ ಡಾಟ್ಸು ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ಗೆ ಶೇಪ್ನ ಮಾರ್ಕ್ ಮಾಡ್ಕೊಳ್ತೀವಿ. ಹಾಗೆ ಚೆಸ್ಟು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ನು. ಇಲ್ಲಿ ಹಾರ್ಮೋಲ್ ಹತ್ರ ಬರುತ್ತಲ್ವ ಈ ಡಾಟು, ಈ ಡಾಟ್ ಏನು ಅಂದರೆ ಇಲ್ಲಿಂದ ನೋಡಿ ಈ ಡಾಟು ಈ ರೀತಿ ಸ್ಟ್ರೈಟ್ ಇರಬೇಕು. ನಾವು ಪ್ರಿನ್ಸಸ್ ಕಟ್ಗೆ ಯಾವ ರೀತಿ ಆದರೆ ಮಾರ್ಕ್ ಮಾಡ್ತೀವೋ ಸೇಮ್ ಅದೇ ರೀತಿಯೇ ಇರುತ್ತೆ. ಇದು ಮಾರ್ಕಿಂಗು ನೋಡಿ ಈ ರೀತಿ ಇರುತ್ತೆ, ಓಕೆನಾ. ಇದರಲ್ಲಿ ನಿಮಗೆ ಫ್ರಂಟ್ ಸೈಡು ಹಾರ್ಮೋಲ್ ಶೇಪು ಮಾರ್ಕಿಂಗಲ್ಲಿ ಇಷ್ಟೇ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನು ಅಂದರೆ ನಾವು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಗ್ಯಾಪ್ ಕೊಡ್ತೀವಿ, ಈ ಡಾಟಿಂದ ಈ ಡಾಟ್ಗೆ ಗ್ಯಾಪ್ ಕೊಡ್ತೀವಿ, ಮತ್ತು ಈ ಕಡೆ ಸೈಡ್ ಒಂದು ಡಾಟ್ ಬರುತ್ತೆ, ಈ ಮತ್ತು ಉಕ್ಸ್ ಪಟ್ಟಿ ಸೈಡು ಒಂದು ಡಾಟ್ ಬರುತ್ತೆ. ಈಗೇನಾಗುತ್ತೆ ಅಂದರೆ ಈ ಉಕ್ಸ್ ಪಟ್ಟಿ ಸೈಡ್ ಬರುವಂಥ ಡಾಟು ಇರೋದಿಲ್ಲ, ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಡಾಟು ಇರೋದಿಲ್ಲ. ಪ್ರಿನ್ಸಸ್ ಕಟ್ಟಿಗೆ ನಾವು ಯಾವ ರೀತಿ ಆದರೆ ಶೇಪ್ ಮಾರ್ಕ್ ಮಾಡ್ಕೊಂಡು ಮಾರ್ಕ್ನ ಮಾಡ್ಕೊಳ್ತೀವೋ ಸೇಮ್ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ಬೇಕು, ಬೇರೆ ಇನ್ನೇನು ಬದಲಾವಣೆ ಇದರಲ್ಲಿ ಇರೋದಿಲ್ಲ. ಮಾರ್ಕಿಂಗು ನಿಮ್ಗೆ ಇಷ್ಟೇ ಇರುತ್ತೆ, ತುಂಬ ಸಿಂಪಲಾಗಿರುತ್ತೆ. ಈಗ ನೀವು ಈ ಮಾರ್ಕಿಂಗ್ ನೋಡ್ತಾ ಇದ್ದೀರಲ್ವ, ಇದೇ ರೀತಿಯೇ ಈ ಟೂ ಇನ್ ಒನ್ ಡಾಟ್ ಬ್ಲೌಸ್ಗೆ ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ಅದು ಫ್ರಂಟ್ ಸೈಡ್ ಪಾರ್ಟಲ್ಲಿ. ಇನ್ನು ಮಿಕ್ಕಿರುವಂಥ back side part, sleeves, cross belt ಮತ್ತು ಬೇರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ನೀವು front deep, dot, dot length ಮತ್ತು ಕ್ರಾಸ್ ಬೆಲ್ಟ್ ಶೇಪ್ ಆಗಿರ್ಬೋದು, ಪ್ರತಿಯೊಂದು ನೀವು ನಾರ್ಮಲ್ ಬ್ಲೌಸ್ ಏನು ಮಾರ್ಕ್ ಮಾಡ್ತೀರೋ ಸೇಮ್ ಇರುತ್ತೆ. ಈ ಎರಡು ಡಾಟ್ ಮಾತ್ರ ಮಾರ್ಕ್ ಮಾಡೋದಿಲ್ಲ. ಹಾಗೆ ಪ್ರಿನ್ಸಸ್ ಕಟ್ ಶೇಪ್ಗೆ ಯಾವ ರೀತಿ ಮಾರ್ಕ್ ಮಾಡ್ತೀರೋ ಸೇಮ್ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ತೀರೋ. ಇಷ್ಟು ಮಾರ್ಕಿಂಗ್ಸು.
ಇಷ್ಟು ಮಾತ್ರ ನಾಚ್ ಮಾಡ್ಕೊಳ್ಳಿ ಈ ಡಾಟ್. ಇದು ಕಟ್ಟಿಂಗು. ನಿಮಗೀಗ ಈ ಸ್ಟಿಚಿಂಗು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಇದು ಏನಿಲ್ಲ, ನಿಮ್ಗೆ ಒಂದು ಸೈಡ್ ಪಾರ್ಟ್ ಮಾತ್ರ ತೋರಿಸ್ಕೊಡ್ತೀನಿ. ನಾವು ಆಪೋಸಿಟಲ್ಲಿ ಮೇನ್ ಫ್ಯಾಬ್ರಿಕ್ನ ಹಾಕ್ಕೊಂಡು ಅದ್ರ ಮೇಲ್ಗಡೆ ನಾರ್ಮಲಾಗಿ ಲೈನಿಂಗು ಎಲ್ಲ ಬ್ಲೌಸ್ಗೆ ಯಾವ ರೀತಿ ಆದರೆ ಪಕ್ಕ ಮಾಡ್ತೀರೋ ಅದೇ ರೀತಿಯೇ ಆಪೋಸಿಟಲ್ಲಿ ಮೇನ್ ಕ್ಲಾತ್ನ ಮೇನ್ ಫ್ಯಾಬ್ರಿಕ್ನ ಹಾಕ್ಕೊಂಡು ಉಲ್ಟ ಮೇಲೆ ಲೈನಿಂಗ್ನ ಇಟ್ಟು ಲೈನಿಂಗ್ನೆಲ್ಲ ಫಸ್ಟು ಅಟ್ಯಾಚ್ ಮಾಡ್ಕೊಳ್ಬೇಕು. ಇದು ಅಷ್ಟೇ ಟೂ ಇನ್ ಒನ್ ಬ್ಲೌಸಲ್ಲೂ ನೀವು ಅದೇ ರೀತಿಯೇ ಸ್ಟಿಚಿಂಗ್ ಮಾಡ್ಕೊಳ್ಬೇಕು. ಫಸ್ಟು ಲೈನಿಂಗ್ನ ಆಪೋಸಿಟಲ್ಲಿ ಹಾಕ್ಕೊಂಡು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಳ್ಬೇಕು. ಹೀಗೆ ಅಟ್ಯಾಚ್ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ ಏನಿದೆಯೋ ಇದನ್ನು ಶೇಪ್ ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡಿಕೊಂಡು ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡ್ಕೊಳ್ಬೇಕು. ಹೀಗೆ ಕಟ್ ಮಾಡಬೇಕಾದ್ರೆ ಲೈನಿಂಗ್ ಕಟ್ ಮಾಡಬೇಡಿ, ನಿಧಾನವಾಗಿ ಮೇನ್ ಫ್ಯಾಬ್ರಿಕ್ ಮಾತ್ರನೇ ಕಟ್ ಮಾಡಿ. ಕೆಲವು ಟೈಮು ನಾವು ಲೈನಿಂಗಲ್ಲಿ ಶೇಪ್ ಕರೆಕ್ಟಾಗಿ ಬರಬೇಕಂತ ತುಂಬ ಕಷ್ಟಪಟ್ಟು ಶೇಪು ನೀಟಾಗಿ ಲೈನಿಂಗಲ್ಲಿ ಐರನ್ ಮಾಡಿಕೊಂಡು ಕಟ್ ಮಾಡಿರ್ತೀವಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ಟಿಚಿಂಗು ಕೆಲವು ಟೈಮ್ ಟೈಟ್ ಬಂತು ಅಂದರೆ ಸುಕ್ಕಾಗಿರುತ್ತೆ. ಅಂಥ ಟೈಮಲ್ಲಿ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಬೇಕಾದ್ರೆ ಲೈನಿಂಗ್ನ ನಾವು ಕಟ್ ಮಾಡ್ತೀವಿ, ಶೇಪು ಹಾಳಾಗೋಗುತ್ತೆ. ಈ ರೀತಿ ನಾಚು ಮತ್ತೆ ಮಾಡ್ಕೊಳ್ಬೇಕು, ಇದು ಕಂಪಲ್ಸರಿ. ನೀವು ಸೈಡ್ ಫಿಟ್ಟಿಂಗ್ ಮಾಡುವಾಗ ಡಾಟ್ಸ್ನ ಇಟ್ಕೊಳ್ಳುವಾಗ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ, ಓಕೆನಾ. ಈ ಡಾಟ್ಸ್ನ ಇಟ್ಕೊಳ್ಳೋದು ನೋಡಿ, ಈ ಟೂ ಇನ್ ಒನ್ ಬ್ಲೌಸ್ ಸ್ಟಿಚಿಂಗಲ್ಲಿ ಏನು ಅಂದರೆ ಈ ಡಾಟ್ ಸ್ಟಿಚ್ ಮಾಡೋದು. ಈ ಯಾವುದು ಪ್ರಿನ್ಸಸ್ ಕಟ್ ಬ್ಲೌಸಲ್ಲಿ ಏನಂದರೆ ಈ ಪಾರ್ಟ್ ಸಪ್ರೇಟ್ ಇರುತ್ತೆ, ಈ ಪಾರ್ಟು ಸಪ್ರೇಟ್ ಇರುತ್ತೆ. ಸೇಮ್ ಇಷ್ಟೇ ವಿಡ್ತ್ನಲ್ಲಿ ಈ ಸೆಂಟರ್ ಡಾಟ್ ವಿಡ್ತು ಮತ್ತು ಈ ಹಾರ್ಮೋಲ್ ಸೈಡಲ್ಲಿ ಬರುವಂಥ ಡಾಟ್ ವಿಡ್ತು ಇದೇನಿದೆಯೋ ಈ ಎರಡು ಇಷ್ಟು ವಿಡ್ತ್ನ ಸಬ್ ಸಪ್ರೇಟ್ ಕಟ್ ಮಾಡಿಕೊಂಡು ನಾವು ಅಟ್ಯಾಚ್ ಮಾಡ್ತೀವಿ. ಇದರಲ್ಲಿ ಏನು ಅಂದರೆ ಈ ಡಾಟು ಈ ಡಾಟ್ ಏನಿದೆ ಇದು ಸ್ಟಿಚ್ಚು ಎರಡು ಒಂದೇ ಸ್ಟಿಚ್ಚಲ್ಲೇ ಇರುತ್ತೆ. ಅದು ಯಾವ ರೀತಿ ಅಂದರೆ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಈ ರೀತಿ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು. ಫಸ್ಟು ಈ ಡಾಟ್ ಹತ್ರ ಎರಡು ನಾಚನ್ನ ಕರೆಕ್ಟಾಗಿ ಜೋಡಿಸ್ಕೊಂಡು ಈ ರೀತಿ ರಫ್ ಮಾಡ್ಕೊಳ್ಳಿ. ಸ್ವಲ್ಪ ಜೂಮ್ ಹಾಕಿ ತೋರಿಸ್ತೀನಿ.
ಓಕೆನಾ? ನೋಡಿ, ಒಳಗಡೆ ಸೈಡಿಂದ ಈ ರೀತಿ ಬೆರಳಲ್ಲಿ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಎರಡನ್ನೂ ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಮೇನ್ ಫ್ಯಾಬ್ರಿಕ್ಕು ಲೂಸ್ ಆಗುತ್ತೆ. ಇಲ್ಲಿ ನಾವು ಲಿಟಲ್ ಬಿಟ್ ಸ್ಟಿಚ್ ಮಾಡೋದ್ರಿಂದ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಎರಡು ಸಮಾನವಾಗಿ ಕರೆಕ್ಟಾಗಿರಬೇಕು. ಡಾಟು ನಾವು ಸೆಂಟ್ರ್ ಡಾಟು ಇಲ್ಲಿವರೆಗೂ ಇರುತ್ತಲ್ವ, ಅಲ್ಲಿವರೆಗೂ ನಾವು ಸೆಂಟ್ರ್ ಡಾಟ್ನ ಸ್ಟಿಚ್ ಮಾಡಿ ರಫ್ ಮಾಡಿ ಇದನ್ನು ಹಾಗೆ ಕಂಟಿನ್ಯೂ ಮಾಡಬೇಕು. ಒಂದು ಪಾಯಿಂಟಷ್ಟು, ಓಕೆನಾ, ಒಂದೇ ಒಂದು ಪಾಯಿಂಟಷ್ಟು ಮಾತ್ರನೇ ಅಲ್ಲಿ ಸ್ಪೇಸ್ ಕೊಟ್ಟು ಮತ್ತೆ ಈ ಡಾಟ್ನ ಕಂಟಿನ್ಯೂ ಮಾಡಬೇಕು. ನಿಮಗೆ ಡಾಟ್ ಕಂಪ್ಲೀಟಾಗಿ ಸ್ಟಿಚ್ ಮಾಡಿದ ಮೇಲೆ ಒಂದು ಸಾರಿ ತೋರಿಸ್ತೀನಿ. ಇದು ಡಬಲ್ ಸ್ಟಿಚ್ ಮಾಡ್ಕೊಳ್ಳಿ. ಸ್ವಲ್ಪ ನಿಧಾನವಾಗಿ ಸ್ಟಿಚ್ ಮಾಡಬೇಕು. ಈ ಜಾಗದಲ್ಲಿ ನಾವು ಇಲ್ಲಿ ಲಿಟಲ್ ಬಿಟ್ ಲೈಟಾಗಿ ಒಂದು ಪಾಯಿಂಟಷ್ಟು ಮಾತ್ರನೇ ಬಟ್ಟೆ ಬಿಟ್ಟು ಸ್ಟಿಚ್ ಮಾಡಬೇಕು. ಹಾಗಾಗಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಈ ಡಾಟು ನಾನು ಯಾವ ರೀತಿ ಆದರೆ ಸ್ಟಿಚ್ ಮಾಡಿದ್ದೀನಿ ಅಂತ. ನೋಡಿ, ಇಲ್ಲಿವರೆಗೂ ಫಸ್ಟು ವಿಡಿಯೋ ಕ್ವಾಲಿಟಿ ಸ್ವಲ್ಪ ಜಾಸ್ತಿ ಇಟ್ಕೊಂಡು ನೋಡಿ, ತೌಸಂಡ್ ಏಯ್ಟಿ ಪಿಯಲ್ಲಿ ನಿಮಗೆ ಕ್ಲಿಯರಾಗಿ ಸ್ಟಿಚ್ ಕಾಣಿಸುತ್ತೆ. ಇಲ್ಲಿವರೆಗೂ ಡಾಟ್ ಇರುತ್ತಲ್ವ, ನಾವು ನಾರ್ಮಲಾಗಿ ಏನಂದರೆ ಇಲ್ಲಿ ರಫ್ ಮಾಡಿಬಿಟ್ಟು ಈ ಡಾಟ್ನ ಈ ಸ್ಟಿಚ್ನ ತೆಗೆದು ಇಲ್ಲಿ ಕಟ್ ಮಾಡ್ತೀವಿ. ಬಟ್ ಈ ಟೂ ಇನ್ ಒನ್ ಡಾಟಲ್ಲಿ ಏನು ಅಂದರೆ ಇಲ್ಲಿಂದ ಸ್ಟಿಚ್ಚು ಹಾಗೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವ, ಇಷ್ಟೇ ಸ್ವಲ್ಪ ಸ್ಪೇಸ್ ಬಿಟ್ಟು ಬಟ್ಟೆದು ಈ ಸ್ಟಿಚ್ನ ಕಂಟಿನ್ಯೂ ಮಾಡಬೇಕು. ನೋಡಿ ಈ ರೀತಿ, ಓಕೆನಾ? ಇದು ಟೂ ಇನ್ ಒನ್ ಡಾಟ್ ಈ ರೀತಿ ಸ್ಟಿಚ್ ಮಾಡಬೇಕು. ಇದು ನಿಮಗೆ ಪ್ರಿನ್ಸಸ್ ಕಟ್ ಬ್ಲೌಸು, ನಾವು ಏನು ಪ್ರಿನ್ಸಸ್ ಕಟ್ ಬ್ಲೌಸ್ದು ಸ್ಟಿಚಿಂಗ್ ಮಾಡಿದಾಗ ಶೇಪ್ ಕಾಣಿಸುತ್ತೋ ಸೇಮ್ ಇದು ಅದೇ ರೀತಿಯೇ ಕಾಣಿಸುತ್ತೆ. ನೀವು ಡಾಟ್ನ ಮಾತ್ರ ಕರೆಕ್ಟಾಗಿ ಸ್ಟಿಚ್ ಮಾಡಬೇಕಷ್ಟೆ. ಈ ರೀತಿ ಇರುತ್ತೆ ನೋಡಿ. ಇದು ಟೂ ಇನ್ ಒನ್ ಬ್ಲೌಸ್ದು ಕಟಿಂಗು ಮತ್ತು ಸ್ಟಿಚಿಂಗು ಸ್ಟಿಚಿಂಗು ಈ ರೀತಿ ಇರುತ್ತೆ. ಸೇಮ್ ಪ್ರಿನ್ಸಸ್ ಕಟ್ಟೇ ಇದು. ನಿಮಗೆ ಸ್ಟಿಚ್ ಮಾಡಿದ ಮೇಲೆ ಅದೇ ರೀತಿಯೇ ಕಾಣಿಸೋದು. ಏನಂದರೆ ಶೇಪ್ ಕಟ್ ಮಾಡೋದಿಲ್ಲ, ಡಾಟ್ನೇ ಏಕ ಒಂದೇ ಸ್ಟಿಚ್ಚಲ್ಲಿ ಎರಡು ಡಾಟ್ಸ್ನ ಇಟ್ಕೊಳ್ತೀವಿ. ಈ ರೀತಿ ಇರುತ್ತೆ. ಇದು ನಿಮಗೆ ಈ ಟೂ ಇನ್ ಒನ್ ಬ್ಲೌಸ್ದು ಕಟಿಂಗ್ ಮತ್ತು ಸ್ಟಿಚಿಂಗ್ ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.